ನಮಸ್ಕಾರ, ನಾನು ನಿಮ್ಮ ನಾಣಿ. ಇವತ್ತು ಕುತ್ತಿಗೆ ನೋವು ಬಂದರೆ ಹೇಗೆ ಅದನ್ನು ಅಕ್ಯುಪ್ರೆಷರಲ್ಲಿ ಟ್ರೀಟ್ ಮಾಡ್ಕೋಬೋದು ಅಂತ ಹೇಳ್ತೀನಿ, ಓಕೆನಾ? ಒಂದು ಜಸ್ಟ್ ಈ ಥರ ಪೆನ್ ತೊಗೊಳ್ಳಿ, ಇದನ್ನು ರೋಲರ್ ಅಂದ್ಕೊಳ್ಳಿ. ಈ ರೋಲರ್ನ ತೊಗೊಂಡು ನಿಮ್ಮ ಹೆಬ್ಬೆಟ್ಟನ್ನ ಹಿಂಭಾಗದಲ್ಲಿ ಜಸ್ಟ್ ಈ ಥರ ಮಸಾಜ್ ಮಾಡಿ, ಈ ಥರ, ಓಕೆನಾ? ನೋಡಿ, ಈ ಥರ ಮಸಾಜ್ ಮಾಡಿ, ಈ ಥರ ಮಸಾಜ್ ಮಾಡ್ತಾ ಬನ್ನಿ. ಸರ್ವೈಕಲ್ ಸ್ಪಾಂಡಿಲಿಟಿಸ್ ಇರ್ಬೋದು, ಅಥವಾ ಕುತ್ತಿಗೆ ನೋವು ಇರ್ಬೋದು, ಅಥವಾ ನೀವು ರಾತ್ರಿ ಮಲಗಿ ಬೆಳಗ್ಗೆ ಎದ್ದೇಳಬೇಕಾದ್ರೆ ಕುತ್ತಿಗೆ ಉಳುಕಿರುತ್ತೆ, ಅದಿರ್ಬೋದು. ಪ್ರತಿಯೊಂದು ಸಹ ಪೇಯ್ನು, ಕುತ್ತಿಗೆ ಪೇಯ್ನು ಕಡಿಮೆ ಆಗ್ತಾ ಹೋಗುತ್ತೆ, ಕುತ್ತಿಗೆ ಪೇಯ್ನ್ ಕಡಿಮೆ ಆಗ್ತಾ ಹೋಗುತ್ತೆ. ಇದು ಎರಡು ಹೆಬ್ಬೆರಳಲ್ಲಿ ಮಾಡ್ಕೋಬೇಕು, ಓಕೆನಾ? ಇದ್ರ ಜೊತೆಗೆ ಇಲ್ಲಿ ನೀವು ಒಂದಿಷ್ಟು ಹೆಸರು ಕಾಳನ್ನು ಇಟ್ಬಿಟ್ಟು ಟೇಪ್ ಹಾಕೊಂಡ್ರೂ ಸಹ ಕಡಿಮೆ ಆಗುತ್ತೆ. ಹಾಗೆ ಇದೇ ನವೆಂಬರ್ 14ರಂದು Accupressure ಕ್ಲಾಸ್ ಇದೆ. ಈ ಕ್ಲಾಸನ್ನು ನಡೆಸ್ಕೊಡ್ತಾ ಇರೋದು ಕರ್ನಾಟಕದ ಪ್ರಖ್ಯಾತ, ಕರ್ನಾಟಕದಲ್ಲಿ ಪ್ರಸಿದ್ಧರಾದ ಡಾಕ್ಟರ್ ಬಸವರಾಜ್ ಅವರು. ಸೊ ಈ Accupressure ಕ್ಲಾಸ್ನ ತುಂಬ ನೀಟಾಗಿ, ತುಂಬ ಚೆನ್ನಾಗಿ, ಅದ್ಭುತವಾಗಿ ನಿಮಗೆ ಇನ್ನೂ ಎಷ್ಟೋ ಪ್ರೋಟೋಕಾಲ್ನ ಹೇಳ್ಕೊಡೋಕ್ಕೆ ಅವ್ರು ಬರ್ತಾ ಇದ್ದಾರೆ. ಸೊ ಅದಕ್ಕೆ ನೀವೆಲ್ಲ ಜಾಯ್ನ್ ಆಗಿ ಹಾಗೆ ಇಡೀ ಕರ್ನಾಟಕದಲ್ಲಿ ಎಲ್ಲರ ಮನೆಯಲ್ಲೂ ಹೀಲರ್ ಇರಬೇಕನ್ನೋದೇ ನಮ್ಮ ಉದ್ದೇಶ. ಆ ಉದ್ದೇಶನ ನಮ್ಮ ಜೊತೆ ಕೈ ಜೋಡಿಸಿ ನೀವು ಈಡೇರಿಸಿ. ಹಾಗೆ ಇನ್ನೂ ಒಂದು ಕ್ಲಾಸ್ ಇದೆ, ಅದನ್ನು TEM class ಅಂತ ಹೇಳ್ತೀವಿ, ಟ್ರೆಡಿಷನಲ್ ಎನರ್ಜಿ ಮೆಡಿಸನ್ ಅಂತ. ಈ ಟ್ರೆಡಿಷನಲ್ ಎನರ್ಜಿ ಮೆಡಿಸನ್ ಅಂತ ಹೇಳಿದ್ರೆ ಸಾಂಪ್ರದಾಯಿಕವಾಗಿ ನಾವು ಹೇಗೆ ಅಂದರೆ ವಿತೌಟ್ ಮೆಡಿಸನ್ ಹೇಗೆ ನಮಗೆ ನಾವೇ ಟ್ರೀಟ್ ಮಾಡ್ಕೋಬೋದು ಅಂತ. ಅಲ್ಲಿ ಸಿಂಗಲ್ seedtherapy ಅಂತ ಹೇಳ್ತೀವಿ. ಅದನ್ನು ಹೇಗೆ ಸಿಂಗಲ್ seedtherapy ಹಾಕೋದು, ಒಂದು ಕಾಯಿಲೆನ ಹೇಗೆ ಡಯಾಗ್ನೋಸ್ ಮಾಡೋದು, ಆ ಕಾಯಿಲೆ ಬಂದಿರೋ ಕಾರಣ ಏನು, ಪ್ರತಿಯೊಂದನ್ನು ನಾವು ತಿಳ್ಕೊಳ್ತಾ ಹೋಗ್ಬೋದು. ಇದು ಸಹ ಡಾಕ್ಟರ್ ಬಸವರಾಜ್ ಅವರು ನಿಮಗೆ ಕ್ಲಾಸ್ನ ನಡೆಸ್ಕೊಡ್ತಾರೆ. ಸೊ ಹಾಗಾಗಿ ಈ TEM class ಸೇರೋದ್ರಿಂದ ಈ Accupressure ಕ್ಲಾಸು ನಿಮಗೆ ಫ್ರೀ ಇರುತ್ತೆ. ಸೊ ಬೇಗ ಸೇರ್ಕೊಳ್ಳಿ, ಯಾಕಂದರೆ ಕೆಲವೇ ಕೆಲವು ಸೀಟ್ಗಳಿದ್ದಾವೆ.